ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಹಲವಾರು ವಚನಗಳನ್ನು ಕೇಳ್ತಾ ಇದ್ದೀರಾ, ತಿಳ್ಕೊಳ್ತಾ ಇದ್ದೀರಾ, ಹಾಗೆ ಅದರ ಅರ್ಥವನ್ನು ಅರಿವಾಗಿಸಿಕೊಂಡು ಅಳವಡಿಸ್ಕೊಳ್ತಾ ಇದ್ದೀರಾ. ಬನ್ನಿ, ಇಂದಿನ ಈ ಸಂಚಿಕೆಯಲ್ಲಿ ಹೊತ್ತು ತಂದಿರುವಂತಹ ವಚನಗಳು ಯಾವುವು, ಅವುಗಳ ಅರ್ಥಗಳೇನು ಅನ್ನೋದನ್ನು ಅರ್ಥಕೊಳ್ಳೋಣ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ಕೂಡಲ ಸಂಗಮ ದೇವಯ್ಯ ಎನ್ನ ಕರಸ್ಥಲಕ್ಕೆ ಬಂದು ಚುಳಿಕಾದಿರಯ್ಯ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಲಿಂಗ ತಂದೆಯೇ, ನೀನು ಎಂಟು ದಿಕ್ಕುಗಳ ಸುತ್ತಿದ ಸಮಸ್ತ ಜಗತ್ತಿನಗಲಕ್ಕೂ ವ್ಯಾಪಿಸಿರುವೆ. ಮೇಲೆ ಅಂತರಿಕ್ಷವ ಮೀರಿ ಮುಗಿಲಗಲಕ್ಕೂ ಎತ್ತರವಾಗಿ ವ್ಯಾಪಿಸಿರುವೆ. ಮತ್ತು ಈ ಸಮಸ್ತ ಜಗತ್ತು ಹಾಗೂ ಎತ್ತರವಾಗಿದ್ದ ಮುಗಿಲುಗಳಿಗೂ ಮಿಗಿಲಾಗಿದ್ದಾವುದು ಅದಕ್ಕೂ ಮೀರಿ ನಿಮ್ಮಗಲವು ವಿಸ್ತಾರವಾಗಿ ವ್ಯಾಪಿಸಿದೆ. ತಂದೆಯೇ, ಅಷ್ಟೇ ಅಲ್ಲ, ನಿಮ್ಮ ಶ್ರೀಪಾದವು ಪಾತಾಳಕ್ಕಿಂತಲೂ ಮೀರಿ ಇನ್ನೂ ಇನ್ನೂ ಆಳವಾಗಿ ವ್ಯಾಪಿಸಿದೆ. ಮೇಲೆ ಸಮಸ್ತ ಬ್ರಹ್ಮಾಂಡವೆಲ್ಲವೂ ಮೀರಿ ಇನ್ನೂ ಅತ್ತತ್ತಲಾಗಿ ನಿಮ್ಮ ಶಿರದ ಶ್ರೀ ಕಿರೀಟವಿದೆ. ಆದ್ದರಿಂದ ನಿಮ್ಮನ್ನು ಪ್ರಮಾಣಿಸಿ ನೋಡಲು ಯಾವ ಅಳತೆ ಸೀಮೆಗೂ ಅಸಾಧ್ಯವಾದುದರಿಂದ ನೀವು ಅಪ್ರಮಾಣರು. ನಿಮ್ಮನ್ನು ಗಮನಿಸಿ ಅರಿಯಲು ಯಾವ ಮನಕ್ಕೂ ಅಸಾಧ್ಯವಾದುದರಿಂದ ನೀವು ಅಗಮ್ಯರು. ಚರ್ಮ ಚಕ್ಷುವಿನ ದೃಷ್ಟಿಗೆ ನೀವು ಅಗೋಚರಿಸುವುದಿಲ್ಲವಾದ್ದರಿಂದ ನೀವು ಅಗೋಚರವು. ನಿಮಗಾರೂ ಆವುದು ಆವ ಲೋಕದೊಳಗೂ ಸರಿಸಮವಾದುದಿಲ್ಲವಾದುದರಿಂದ ನೀವು ಅಪ್ರತಿಮರು. ಇಂತಹ ಅಪ್ರಮಾಣ ಲಿಂಗಯ್ಯ, ಅಗೋಚರ ಅಪ್ರತಿಮವಾದ ಮಹಾಘನ ಲಿಂಗವೇ, ಗುರುಕಾರುಣ್ಯದಿಂದ ನೀವೆನ್ನ ಭಾವ ಮನ ಕಂಗಳಿಂದ ಹೊರಹೊಮ್ಮಿ ಕರಸ್ಥಲಕ್ಕೆ ಬಂದು ಚುಳುಕಾಗಿರುವಿರಯ್ಯ ತಂದೆ, ಚುಳುಕಾಗಿರುವಿರಿ ಎಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ, ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಯ್ಯ, ಪಾತಾಳವಿತ್ತಿತ್ತ ಶ್ರೀಪಾದವತ್ತತ್ತ ವಿತ್ತಿತ್ತ ಮಣಿಮುಕುಟವತ್ತತ್ತ ಅಯ್ಯ ದಶದಿಕ್ಕು ವಿತ್ತಿತ್ತ ದಶಭುಜಗಳತ್ತತ್ತ ಚನ್ನ ಮಲ್ಲಿಕಾರ್ಜುನಯ್ಯ ನೀನೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಅಕ್ಕ ಮಹಾದೇವಿಯರ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಪರಶಿವನೇ, ಕೆಳಗೆ ಪಾತಾಳವೇನಾದರೂ ಇನ್ನೂ ಇತ್ತಿತ್ತಲಿರಬಹುದು, ಆದರೆ ನಿಮ್ಮ ಶ್ರೀಪಾದವು ಅದಕ್ಕೂ ಮೀರಿ ಅತ್ತತ್ತಲಾಗಿವೆ. ತಂದೆಯೇ, ಬ್ರಹ್ಮಾಂಡವೇನಾದರೂ ಇತ್ತಿತ್ತಲಿರಬಹುದು, ಆದರೆ ನಿಮ್ಮ ಶಿರದ ಶ್ರೀಮುಕುಟ ಇನ್ನೂ ಅತ್ತತ್ತಲಾಗಿದೆ. ಅಯ್ಯ ಶಿವನೇ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ಈಶಾನ್ಯ, ವಾಯುವ್ಯ ಮತ್ತು ಕೆಳಗೆ ಮೇಲೆ ಎಂಬ ದಶ ದಿಕ್ಕುಗಳಿಗೇನಾದರೂ ಸೀಮೆಯಿದ್ದು ಇತ್ತಿತ್ತಲಿರಬಹುದು, ಆದರೆ ನಿಮ್ಮ ದಶ ಬಾಹುಗಳು ಮಾತ್ರ ದಶ ದಿಕ್ಕುಗಳಿಗೂ ಮೀರಿ ಅತ್ತತ್ತ ವ್ಯಾಪಿಸಿವೆ. ಇಂತಹ ವಿಶ್ವ ಬ್ರಹ್ಮಾಂಡವೆಲ್ಲಕ್ಕೂ ಮೀರಿ ಸೀಮೆಯಿಲ್ಲದ ನಿಸ್ಸೀಮನಾದ ನೀನು ಗುರುಕಾರುಣ್ಯದಿಂದೆನ್ನ ಭಾವ ಮನ ಕಂಗಳ ಮೂಲಕವಾಗಿ ಬಂದು ಎನ್ನ ಕರಸ್ಥಲದಲ್ಲಿ ಕಂಗೊಳಿಸುತ್ತಾ ಚುಳುಕಾದ ಚೇತನವಾಗಿರುವೆಯಲ್ಲ, ಇದೆಂತಹ ಅದ್ಭುತ ಆಶ್ಚರ್ಯ ಎಂಬುದೇ ಈ ವಚನದ ಅರ್ಥವಾಗಿದೆ. ಅಂದರೆ ಭಗವಂತನನ್ನು ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂತ ಹೇಳ್ತಾರೆ. ಹಾಗೆ ಭಗವಂತನನ್ನು ಎಲ್ಲೆಲ್ಲೋ ಹುಡ್ಕೋದಿಕ್ಕೆ ಹೋಗ್ತೀವಿ. ಭಗವಂತ ಅಂತ ಅಂದರೆ ಸರ್ವಾಂತರ್ಯಾಮಿ ಅಂತ ಹೇಳ್ತೀವಿ. ಜಗದಗಲ ಮುಗಿಲಗಲ ಪಾತಾಳದಿಂದ ತತ್ತ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ಶ್ರೀಮುಕುಟ, ಅಂದರೆ ಇಡೀ ವಿಶ್ವವನ್ನೆಲ್ಲ ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿರುವ ಭಗವಂತ ಇಷ್ಟಲಿಂಗ ರೂಪಧಾರಿಯಾಗಿ ಕರಸ್ಥಳದಲ್ಲಿ ಚುಳುಕಾದಿರಿ ಅಂದರೆ ನನ್ನ ಅಂಗೈಯಲ್ಲಿ ಬಂದು ನೆಲೆಸಿದ್ದೀರಲ್ಲ, ಎಂತಹ ಅತ್ಯದ್ಭುತ ಇದು, ಎಂತಹ ಸೋಜಿಗ ಅನ್ನೋ ಅಂಥ ಪರಮಾತ್ಮನ ಪರಿಕಲ್ಪನೆಯನ್ನು ಇಲ್ಲಿ ವಚನಕಾರರು ಎಷ್ಟು ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ ಅನ್ನೋದನ್ನು ನಾವು ತಿಳ್ಕೋಬಹುದಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಜಗವನೊಳಕೊಂಡ ಲಿಂಗವೇ ಸೊಗಸಿಂದೆನ್ನ ಕರಸ್ಥಲಕ್ಕೆ ಬಂದಿರಲು ಕಂಡು ಹಗರಣವಾಯಿತ್ತೆನಗೆ. ಗುರುಲಿಂಗ ಜಂಗಮ ಸ್ವರೂಪವಾಗಿ ಮೂರ್ತಿಗೊಂಡಿತ್ತು ನೋಡಾ, ಆಹಾ ಎನ್ನ ಪುಣ್ಯವೇ, ಆಹಾ ಎನ್ನ ಭಾಗ್ಯವೇ, ಆಹಾ ಅಖಂಡೇಶ್ವರ ನಿಮ್ಮ ಘನವ ಕಂಡು ಎನ್ನ ಮನಕ್ಕೆ ಮಂಗಳವಾಯಿತು ನೋಡ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಸಮಸ್ತ ಜಗತ್ತನ್ನೆಲ್ಲವೂ ತನ್ನೊಳಗೆ ಗರ್ಭೀಕರಿಸಿಕೊಂಡಿರುವಂಥ ಪರಕ್ಕೆ ಪರವೆನಿಸುವ ಮಹಾಘನಲಿಂಗವೇ, ನೀನು ಬಲು ಸೊಗಸು ಸೌಂದರ್ಯದಿಂದೆನ್ನ ಕರಸ್ಥಲಕ್ಕೆ ಇಷ್ಟಲಿಂಗ ಸ್ವರೂಪಾಗಿ ಬಂದಿರುವೆ.
ನಿಮ್ಮನ್ನು ದೃಷ್ಟಿಯಾರೆ ನೋಡಿ ಎನಗೆ ಪರಮೋಲ್ಲಾಸವೆನಿಸಿತ್ತು. ನಿರಂಜನ ನಿಷ್ಕಲ ಲಿಂಗವಾಗಿದ್ದ ಪರವಸ್ತುವೇ ಗುರುಲಿಂಗ ಜಂಗಮ ಸ್ವರೂಪವಾಗಿ ಮೂರ್ತಿಗೊಂಡಿದೆ. ಆಹಾ ನನ್ನ ಪುಣ್ಯವೇ, ಆಹಾ ಇದೆಂತಹ ನನ್ನ ಭಾಗ್ಯವೇ, ಆಹಾ ತಂದೆ ಪರಶಿವನೇ, ನಿಮ್ಮ ಘನ ನಿಲುವನ್ನು ಕರಸ್ಥಲದಲ್ಲಿ ಕಂಡು ಎನ್ನ ಮನಕ್ಕೆ ಮಂಗಳವಾಯಿತು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ. ಅಣುವಿಂಗೆ ಅಣು ಮಹತ್ತಿಂಗೆ ಮಹತ್ತು ಎಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಉಪಮಾತೀತ ವಾಗ್ಮನಕ್ಕಗೋಚರವೆಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಶ್ರುತತತಿಯ ಶಿರದ ಮೇಲೆ ಅತ್ಯತಿಷ್ಠ ಶಾಂಗುಲ ನೆಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಭಾವಭರಿತ ಜ್ಞಾನ ಗಮ್ಯನೆಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಅಖಂಡೇಶ್ವರನೆಂದೆಂಬ ಅನಾದಿ ಪರಶಿವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಇಡೀ ಬ್ರಹ್ಮಾಂಡದಲ್ಲಿಯೇ ಅತ್ಯಂತ ಚಿಕ್ಕದೆನಿಸುವ ಅಣುವಿಗೆ ಅಣುವೆನಿಸುವ ಮತ್ತು ಮಹಾದೊಡ್ಡದು ಎನಿಸುವ ಮಹತ್ತಿಗೆ ಇನ್ನೂ ಮಹತ್ತು ದೊಡ್ಡದು ಎಂದೆನಿಸುವ ಲಿಂಗದೇವನನ್ನು ಅರಿವಿನ ದೃಷ್ಟಿಯಿಂದ ಕಂಡಿದ್ದೇನೆ. ಯಾವ ಉಪಮೆಗೂ ನಿಲುಕದ ಉಪಮಾತೀತನು, ಮಾತು ಮನಗಳಿಗೆ ಅಗೋಚರನೆಂದೆನಿಸುವ ಲಿಂಗದೇವನು ಎನ್ನ ಕರಸ್ಥಲದಲ್ಲಿಯೇ ಇಷ್ಟಲಿಂಗ ಸ್ವರೂಪವಾಗಿ ಅರಿವಿನ ದೃಷ್ಟಿಯಿಂದ ಕಂಡಿದ್ದೇನೆ. ವೇದಾಗಮ ಶ್ರುತಿಗಳ ಸಮೂಹಗಳ ಜ್ಞಾನದ ಶಿರದ ಮೇಲೆ ಮೀರಿ ದಶಾಂಗುಲನೆಂದೆನಿಸುವ ಲಿಂಗದೇವನನ್ನು ಎನ್ನ ಕರಸ್ಥಲದಲ್ಲಿ ಇಷ್ಟಲಿಂಗ ಸ್ವರೂಪವಾಗಿ ಅರಿವಿನ ಅಕ್ಷಿಯಿಂದ ಕಂಡಿದ್ದೇನೆ. ಭಕ್ತರ ಭಾವದಲ್ಲಿ ಭರಿತನಾಗಿ ಸ್ವಸ್ವರೂಪದ ನಿಜ ಜ್ಞಾನ ದೃಷ್ಟಿಗೆ ಗಮ್ಯ ಸಾಧ್ಯ ಎಂದೆನಿಸುವ ಮಹಾಘನಲಿಂಗ ದೇವನನ್ನು ಎನ್ನ ಕರಸ್ಥಲದಲ್ಲಿ ಇಷ್ಟಲಿಂಗ ಸ್ವರೂಪವಾಗಿ ಅರಿವಿನ ದೃಷ್ಟಿಯಿಂದ ಕಂಡಿದ್ದೇನೆ. ಸಮಸ್ತ ವಿಶ್ವದೊಳ ಹೊರಗೆ ಅಖಂಡವಾಗಿ ತುಂಬಿರುವ ಅನಾದಿ ಪರಶಿವನನ್ನು ಎನ್ನ ಕರಸ್ಥಲದಲ್ಲಿ ಇಷ್ಟಲಿಂಗ ಸ್ವರೂಪವಾಗಿ ಅರಿವಿನ ದೃಷ್ಟಿಯಿಂದ ಕಂಡಿದ್ದೇನೆ. ಇಂತಹ ಅನುಭಾವಾನಂದವು ಏನೆಂದು ಉಪಮಿಸುವೆನೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ.
ಮನಕ್ಕೆ ಮನೋಹರನಾದ ದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ, ಕಂಗಳಿಗೆ ಮಂಗಳವಾದ ದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ, ಪ್ರಾಣಕ್ಕೆ ಪರಿಣಾಮವಾದ ದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ, ತನುವಿಂಗೆ ತರಹರನಾದ ದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ, ಅಗಮ್ಯ ಅಗೋಚರನಾದ ಅಖಂಡೇಶ್ವರನೆಂಬ ಲಿಂಗಯ್ಯನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥ: ಮನಕ್ಕೆ ಮನಮೋಹಕನಾದ ಮಹಾಲಿಂಗ ದೇವನನ್ನು ಇಷ್ಟಲಿಂಗವಾಗಿ ಕರಸ್ಥಲದಲ್ಲಿಯೇ ಕಂಡಿದ್ದೇನೆ. ಉಭಯ ಕಂಗಳಿಗೆ ಮಂಗಳವಾಗಿ ತೋರುವ ಲಿಂಗದೇವನನ್ನು ಇಷ್ಟಲಿಂಗವಾಗಿ ಕರಸ್ಥಲದಲ್ಲಿಯೇ ಕಂಡಿದ್ದೇನೆ. ಪಂಚಪ್ರಾಣಕ್ಕೆ ಪರಿಣಾಮ ಸುಖವೆನಿಸುವ ಲಿಂಗದೇವನನ್ನು ಇಷ್ಟಲಿಂಗವಾಗಿ ಎನ್ನ ಕರಸ್ಥಲದಲ್ಲಿಯೇ ಕಂಡಿದ್ದೇನೆ. ಸತ್ಕ್ರಿಯ ಸದಾಚಾರ ಸಂಪನ್ನ ತನುವಿಗೆ ಸಹನೆ ಶಾಂತಿ ಸಮತೆಯಿಂದೊಪ್ಪುವ ಲಿಂಗದೇವನನ್ನು ಇಷ್ಟಲಿಂಗವಾಗಿ ಎನ್ನ ಕರಸ್ಥಲದಲ್ಲಿ ಕಂಡಿದ್ದೇನೆ. ಮನಕ್ಕೆ ಅಗಮ್ಯ ದೃಷ್ಟಿಗಗೋಚರವೆಂದೆನಿಸುವ ಅಖಂಡ ಪರಿಪೂರ್ಣನೆನಿಸುವ ಪರಶಿವಲಿಂಗ ದೇವನನ್ನು ಇಷ್ಟಲಿಂಗವಾಗಿ ಎನ್ನ ಕರಸ್ಥಲದಲ್ಲಿ ಕಂಡು ಧನ್ಯನಾದೆ ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ: ಆರೂ ಸಾಧಿಸಬಾರದ ವಸ್ತುವ ಸಾಧಿಸಿ ತಂದುಕೊಟ್ಟನಯ್ಯ ಶ್ರೀಗುರು ಎನ್ನ ಕರಸ್ಥಲಕ್ಕೆ. ಆರೂ ಭೇದಿಸಬಾರದ ವಸ್ತುವ ಭೇದಿಸಿ ತಂದುಕೊಟ್ಟನಯ್ಯ ಶ್ರೀಗುರು ಎನ್ನ ಕರಸ್ಥಲಕ್ಕೆ. ಆರೂ ನೋಡಬಾರದ ವಸ್ತುವ ನೋಡೆಂದು ತಂದುಕೊಟ್ಟನಯ್ಯ ಶ್ರೀಗುರು ಎನ್ನ ಕರಸ್ಥಲಕ್ಕೆ. ಆರೂ ಹಾಡಬಾರದ ವಸ್ತುವ ಹಾಡೆಂದು ತಂದುಕೊಟ್ಟ ಶ್ರೀಗುರು ಎನ್ನ ಕರಸ್ಥಲಕ್ಕೆ. ಆರೂ ಕೂಡಬಾರದ ವಸ್ತುವ ಕೂಡೆಂದು ತಂದುಕೊಟ್ಟನಯ್ಯ ಶ್ರೀಗುರು ಎನ್ನ ಕರಸ್ಥಲಕ್ಕೆ. ಎನ್ನ ಕರಸ್ಥಲದಲ್ಲಿ ಮೂರ್ತಿಗೊಂಡು ಬೆಳಗುವ ಪರಬ್ರಹ್ಮವ ಎನ್ನ ಕಂಗಳ ತುಂಬಿ ನೋಡಿ ಕೈಮುಟ್ಟಿ ಪೂಜಿಸಿ ಜಿಹ್ವೆ ತುಂಬ ಕೊಂಡಾಡಿ ಎನ್ನ ಮನ ತುಂಬಿ ಅಪ್ಪಿ ಅಗಲದಿರ್ಪೆನಯ್ಯ ನಿಮ್ಮ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ ಹೀಗಿದೆ. ಮರ್ತ್ಯದಲ್ಲಿ ಮಾನವ ಸಾಧಕರು ಸಾಧಿಸಲು ಅಸಾಧ್ಯವಾದ ಮತ್ತು ಮನ ಬುದ್ಧಿ ಭಾವಗಳಿಗೆ ಮೀರಿದ ಪರವಸ್ತುವನ್ನು ಹಸ್ತ ಮಸ್ತಕ ಸಂಯೋಗದಿಂದ ಮಥನಿಸಿ ಶ್ರೀಗುರುವು ಎನ್ನ ಕರಸ್ಥಲಕ್ಕೆ ಇಷ್ಟಲಿಂಗವಾಗಿ ತಂದುಕೊಟ್ಟಿದ್ದಾನೆ. ಯೋಗ ಸಾಧನೆಯಿಂದ ಬ್ರಹ್ಮರಂಧ್ರವನ್ನು ಭೇದಿಸಿ ನವಚಕ್ರಗಳಲ್ಲಿ ಕಾಣದ ಪರವಸ್ತುವನ್ನು ಭಾವದಿಂದ ಬ್ರಹ್ಮರಂಧ್ರವನ್ನು ಭೇದಿಸಿ ಮನಕಂಗಳಿಂದ ಹೊರಹೊಮ್ಮಿಸಿ ಕ್ರಿಯಾರೂಪವಾಗಿ ಇಷ್ಟಲಿಂಗ ರೂಪಗೊಳಿಸಿ ಶ್ರೀಗುರುವು ತಂದು ಎನ್ನ ಕರಸ್ಥಲದಲ್ಲಿ ಕೊಟ್ಟಿದ್ದಾನೆ.
ಚರ್ಮ ಚಕ್ಷುಗಳಿಂದ ಮಾನವರು ನೋಡದ ಪರವಸ್ತುವನ್ನು ಶುದ್ಧ ಶಿವಲಿಂಗ ದೃಷ್ಟಿಯಿಂದ ಕಣ್ತುಂಬ ನೋಡೆಂದು ಶ್ರೀಗುರುವು ಇಷ್ಟಲಿಂಗ ರೂಪಾಗಿ ಎನ್ನ ಕರಸ್ಥಲಕ್ಕೆ ತಂದುಕೊಟ್ಟಿದ್ದಾನೆ. ಮಾತಿಗೆ ಮೀರಿದ ಮಹಾಘನ ವಸ್ತುವನ್ನು ಅದಾರಿಗೂ ಅಸಾಧ್ಯವಾದರೂ ಅಂತಹ ಘನವಸ್ತುವನ್ನು ನೋಡಿ ನಲಿದು ಹಾಡಿ ಹರಸೆಂದು ಶ್ರೀಗುರುವು ಇಷ್ಟಲಿಂಗ ರೂಪಾಗಿ ಕರಸ್ಥಲಕ್ಕೆ ತಂದುಕೊಟ್ಟಿದ್ದಾನೆ. ಭಿನ್ನ ಭಾವದ ಭಕ್ತರಾರೂ ಸಾಮರಸ್ಯದಿಂದ ಕೂಡಲ ಸಾಧ್ಯವಾದ ಪರಮ ವಸ್ತುವನ್ನು ಅಭಿನ್ನ ಭಕ್ತಿಯಿಂದ ಸಮರಸಾನಂದವನ್ನು ಅನುಭವಿಸೆಂದು ಶ್ರೀಗುರುವು ಇಷ್ಟಲಿಂಗ ರೂಪಾಗಿ ನೆಲೆಸಿ ಬೆಳಗುವ ಪರಬ್ರಹ್ಮ ವಸ್ತುವನ್ನು ನಾನು ಎನ್ನ ಕಣ್ಣು ತುಂಬಿ ನೋಡಿ ಕೈಮುಟ್ಟಿ ಅರ್ಚಿಸಿ ನಾಲಿಗೆ ತುಂಬ ಹಾಡಿ ಹೊಗಳಿ ಎನ್ನ ಮನ ತುಂಬಿ ಅಪ್ಪಿ ಆಲಂಗಿಸಿ ಸಮರಸಾನಂದವನ್ನು ಅನುಭವಿಸುತ್ತಾ ಇನ್ನೆಂದೆಂದೂ ಬಿಚ್ಚಿ ಬೇರಾಗದಂತೆ ಬೆರೆತಿರುವೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ನೋಡೋಣ ಬನ್ನಿ. ವಿಶ್ವತೋ ಮುಖ ವಿಶ್ವತೋಪಾದ ವಿಶ್ವತೋ ಬಾಹು ವಿಶ್ವತೋ ಚಕ್ಷು ವಿಶ್ವತೋ ವ್ಯಾಪಕ ನೆನೆಸಿ ಬಂದಿರಯ್ಯ ಎನ್ನ ಕರಸ್ಥಲಕ್ಕೆ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಓಂ ಶಿವ ಲಿಂಗ ತಂದೆಯೇ, ನೀನು ವಿಶ್ವದಿಂದತ್ತ ನಿಮ್ಮ ಮುಖ, ವಿಶ್ವದಿಂದತ್ತ ನಿಮ್ಮ ಶ್ರೀಪಾದ, ವಿಶ್ವದಿಂದತ್ತ ನಿಮ್ಮ ಭುಜ, ವಿಶ್ವದಿಂದತ್ತ ನಿಮ್ಮ ನಯನ. ಈ ರೀತಿಯಾಗಿ ವಿಶ್ವವ್ಯಾಪಕ ನೆನೆಸಿಕೊಂಡ ಅಖಂಡವಾದ ಪರಶಿವನೇ, ನೀನು ಗುರುಕಾರುಣ್ಯದಿಂದ ಎನ್ನ ಕರಸ್ಥಲಕ್ಕೆ ಇಷ್ಟಲಿಂಗವಾಗಿ ಚುಳುಕಾಗಿ ಬಂದಿರುವೀರಲ್ಲ ತಂದೆ, ಇದೆಂತಹ ಅದ್ಭುತ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಂಗದ ಮೇಲೆ ಸಾಕಾರವಿಡಿದು ಮಂತ್ರಾಹ್ವಾನಗಳಿಂದ ಅಷ್ಟವಿಧಾರ್ಚನೆ ಷೋಡಶೋಪಚಾರಂಗಳಲ್ಲಿ ವ್ಯಾಪಿಸಿಕೊಂಡಿಪ್ಪುದೀಗ ಇಷ್ಟಲಿಂಗ. ಈ ಇಷ್ಟಲಿಂಗಕ್ಕೆ ಆಶ್ರಯವಾಗಿ ಚತುರ್ದಶ ಇಂದ್ರಿಯಗಳಲ್ಲಿ ತನ್ಮುಖವಾಗಿ ಸರ್ವೇಂದ್ರಿಯಗಳಿಗೆ ಚೈತನ್ಯವಾಗಿ ಪ್ರಾಣದಲ್ಲಿ ಪರಿಪೂರ್ಣವಾಗಿಪ್ಪುದೀಗ ಪ್ರಾಣಲಿಂಗ. ಆ ಪ್ರಾಣಲಿಂಗಕ್ಕೆ ಆದಿಯಾಗಿ ಭಾವ ಭ್ರಮೆಗಳು ನಷ್ಟವಾಗಿ ಅನುಭಾವದಲ್ಲಿ ಅನುವಾಗಿ ಭಾವ ಸದ್ಭಾವ ನಿರ್ಭಾವಂಗಳಲ್ಲಿ ಭರಿತವಾಗಿ ಭಾವ ಬ್ರಹ್ಮವೆಂಬ ಭೇದವಿಲ್ಲದೆ ಸನ್ನಿಹಿತ ಭಾವದಿಂದ ಇಪ್ಪುದೀಗ ಭಾವಲಿಂಗ.
ಇಂತಿ ಮೂರು ಲಿಂಗದ ಮೂಲ ಆರು ಲಿಂಗದ ಅಂತ್ಯವನ್ನೊಳಗೊಂಡು ಮಾರ್ಗಕ್ರಿ ನಿಷ್ಕ್ರಿಯವಾಗಿ, ಧ್ಯಾನ ನಷ್ಟವಾಗಿ, ಮಂತ್ರಗೋಪ್ಯವಾಗಿ, ಜ್ಞಾನ ಶೂನ್ಯವಾಗಿ, ಭಾವದಿಗಂಬರವಾಗಿ ಘನಕ್ಕೆ ಘನವಾದ ಪರಬ್ರಹ್ಮವು ತಾನೇ ಸೌರಾಷ್ಟ್ರ ಸೋಮೇಶ್ವರ ಆದಯ್ಯ ಎಂಬಂಥ ವಚನಕಾರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಸ್ಥೂಲಾಂಗದ ಮೇಲೆ ಸಾಕಾರ ರೂಪವಾಗಿದ್ದು ಕರಸ್ಥಲದಲ್ಲಿ ಮೂರ್ತಗೊಳಿಸಿ ಜಲ ಪತ್ರ ಪುಷ್ಪಾದಿಗಳಿಂದ ಮಂತ್ರ ಧ್ಯಾನ ಸಹಿತವಾಗಿ ಅಷ್ಟವಿಧಾರ್ಚನೆ ಷೋಡಶೋಪಚಾರಗಳಿಂದ ಅರ್ಚಿಸಿ ಉಭಯ ದೃಷ್ಟಿಯಿಂದ ನೋಟ ನೆಟ್ಟು ಕಾಂಬುವ ಕ್ರಿಯಾರೂಪುಳ್ಳದ್ದೇ ಇಷ್ಟಲಿಂಗ. ಆ ಇಷ್ಟಲಿಂಗಕ್ಕೆ ಜ್ಞಾನಚೇತನದ ಆಶ್ರಯವಾಗಿ ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ ಮತ್ತು 4 ಅಂತಃಕರಣಗಳೆಂಬ 14 ಇಂದ್ರಿಯಗಳ ಚಟುವಟಿಕೆಗೆ ಅರಿವಿನ ಚೇತನವಾಗಿ ಪಂಚಪ್ರಾಣಗಳಲ್ಲಿ ಪರಿಪೂರ್ಣವಾಗಿರುವಂಥ ಲಿಂಗ ಚೇತನವೇ ಪ್ರಾಣಲಿಂಗ. ಆ ಪ್ರಾಣಲಿಂಗಕ್ಕೆಯೂ ಆದಿಚೇತನವಾಗಿದ್ದು ಅದರ ಅನುಭಾವದಿಂದಲೇ ಜಾತಿ, ವರ್ಣ, ಆಶ್ರಮ, ಕುಲ, ಗೋತ್ರ, ನಾಮಗಳೆಂಬ ಭಿನ್ನ ಭಾವ ಭ್ರಮೆಯಳಿದು ಸನ್ನಿಹಿತ ಭಾವದಲ್ಲಿ ಸಮರಸವಾಗಿದ್ದ ಆ ನಿತ್ಯ ತೃಪ್ತಿಯೇ ಭಾವಲಿಂಗವೆನಿಸುವುದು. ಈ ತೆರದಲ್ಲಿರುವ ತನುವಿಗೆ ಇಷ್ಟಲಿಂಗ, ಮನಕ್ಕೆ ಪ್ರಾಣಲಿಂಗ, ಭಾವಕ್ಕೆ ಭಾವಲಿಂಗವೆಂಬ ಮೂರು ಲಿಂಗದ ಮೂಲ ಜ್ಞಾನವನರಿದು ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗವೆಂಬ ಆರು ಲಿಂಗದ ಅಂತ್ಯವನ್ನೊಳಗೊಂಡು ಅಂಗದ ಕ್ರಿಯೆಗಳೆಲ್ಲವಳಿದು ನಿಷ್ಕ್ರಿಯಾಗಿ ಲಿಂಗದಲ್ಲಿ ಬೆರೆದು ಭಿನ್ನ ಭಾವವಳಿದು ಧ್ಯಾನ ನಷ್ಟವಾಗಿ ಮಂತ್ರವೂ ಮಹಾಲಿಂಗದಲ್ಲಿ ಗೌಪ್ಯವಾಗಿ ನಂತರ ನೀನು ನಾನೆಂದರಿವ ಜ್ಞಾನವೂ ಶೂನ್ಯವಾಗಿ ಭಿನ್ನ ಭಾವವಳಿದು ಭಾವಾದಿಗಂಬರವಾಗಿ ಪರಕ್ಕೆ ಪರವೆನಿಸುವ ಪರವಸ್ತುವು ತಾನೆನಿಸುವುದು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಇಷ್ಟಲಿಂಗದ ಮುಖವಾವುದು, ಪ್ರಾಣಲಿಂಗದ ಮುಖವಾವುದು, ಭಾವಲಿಂಗದ ಮುಖವಾವುದು ಎಂದರೆ ಹೇಳಿಹೇ ಕೇಳಿರಣ್ಣ. ಇಷ್ಟಲಿಂಗದ ಮುಖವೈದು, ಪ್ರಾಣವಾಯುವಿನ ಮುಖವಿನ್ನೈದು, ಪ್ರಾಣಲಿಂಗವೆನಿಸಿಕೊಂಡಿತ್ತು ಭಾವನೆಯಿದು.
ಭಾವಲಿಂಗವೆನಿಸಿಕೊಂಡಿತ್ತು ಒಂದೇ ಲಿಂಗ ತನುತ್ರಯಂಗಳಲ್ಲಿ ಇಷ್ಟಪ್ರಾಣ ಭಾವರೂಪಕವಾಗಿರುವುದು. ಜೀವತ್ರಯಂಗಳಲ್ಲಿ ಮಂತ್ರಜ್ಞಾನ ಧ್ಯಾನ ರೂಪಕವಾಗಿಪ್ಪುದು. ಅವಸ್ಥಾತ್ರಯಂಗಳಲ್ಲಿ ಸತ್ಕ್ರಿಯಾಚರಣೆ ತದ್ವಾಸನೆ ತಲ್ಲೀಯವಾಗಿಪ್ಪುದು. ಮಲತ್ರಯಂಗಳಲ್ಲಿ ಸ್ವಯಚರ ಪರಪೂರಕವಾಗಿಪ್ಪುದು. ಈಷಣತ್ರಯಂಗಳಲ್ಲಿ ತ್ರೈಲಿಂಗ ಪ್ರೇಮರತಿಗೆ ಸಕಲ ಸಾಧನಗಳಾಗಿ ಮಾಯಾಭ್ರಾಂತಿಯನ್ನು ನಿಭ್ರಾಂತಿಯೆನಿಸಿ ಶುದ್ಧ ಪ್ರಭಾ ಪೂರ್ಣಲಿಂಗ ತಾನೇ ಪ್ರಸನ್ನ ಪ್ರಸಾದ ರೂಪಕನಾಗಿರ್ತಿದ್ದೆನಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೇ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ ಹೀಗಿದೆ. ಇಷ್ಟಲಿಂಗದ ಮುಖ ಯಾವುದು? ಪ್ರಾಣಲಿಂಗದ ಮುಖ ಯಾವುದು? ಭಾವಲಿಂಗದ ಮುಖ ಯಾವುದು ಎಂದರೆ ವಿವರಿಸಿ ಹೇಳುವೆ ಚಿತ್ತಿಟ್ಟು ಕೇಳಿರಣ್ಣ. ಕಾರ್ಮಿಕ ಮಲವ ಕಳೆದು ಪರಿಶುದ್ಧಗೊಂಡ ಪಂಚೇಂದ್ರಿಯಗಳು, ಇಷ್ಟಲಿಂಗದ ಪಂಚಮುಖಗಳು, ಪ್ರಾಣಲಿಂಗ ಮುಖಿಯಾಗಿರುವ ಪಂಚಪ್ರಾಣವಾಯುವಿನ ಚೇತನವ ಹೊಂದಿಕೊಂಡು ಪ್ರಾಣಲಿಂಗವೆಂದೆನಿಸಿಕೊಂಡಿದೆ. ಅದರಂತೆ ಭಾವದ ಭ್ರಮೆಯುಳಿದು ಭಾವವ ಬೆರೆಸಿ ಭಾವಲಿಂಗವೆಂದೆನಿಸಿತ್ತು. ಈ ರೀತಿ ಒಂದೇಯಾಗಿದ್ದ ಲಿಂಗವು ಸ್ಥೂಲ ತನುವಿಗೆ ಸಂಬಂಧವಾದಲ್ಲಿ ಇಷ್ಟಲಿಂಗವೆನಿಸಿತ್ತು. ಸೂಕ್ಷ್ಮ ತನುವಿಗೆ ಸಂಬಂಧವಾದಲ್ಲಿ ಪ್ರಾಣಲಿಂಗವೆನಿಸಿತ್ತು. ಕಾರಣ ತನುವಿಗೆ ಸಂಬಂಧವಾದಲ್ಲಿ ಭಾವಲಿಂಗವೆನಿಸಿತ್ತು. ಅದೇ ಲಿಂಗವು ವಿಶ್ವ, ತೈಜಸ, ಪ್ರಾಜ್ಞವೆಂದೆಂಬ ಜೀವತ್ರಯಗಳಲ್ಲಿ ಮಂತ್ರ, ಜ್ಞಾನ, ಧ್ಯಾನ ರೂಪವಾಗಿ ನೆಲೆಸಿ ಜೀವತ್ರಯದ ಭೇದವಳಿಸಿ ಶಿವಮಯಗೊಳಿಸಿತ್ತು. ಆ ಲಿಂಗ ತತ್ವವು ಜಾಗ್ರ, ಸ್ವಪ್ನ, ಸುಷುಪ್ತಿಗಳೆಂಬ ಮೂರು ಅವಸ್ಥೆಗಳಲ್ಲಿ ಸತ್ಕ್ರಿಯೆ, ಸದ್ವಾಸನೆ, ಸಮರಸ, ಸದ್ಭಾವವಾಗಿ ವ್ಯಾಪಿಸಿತ್ತು. ಜೀವನಿಗೆ ಭವದಲ್ಲಿ ಬಂಧಿಸಿದ್ದ ಅಣವ, ಮಾಯಾ, ಕಾರ್ಮಿಕವೆಂಬ ಮಲತ್ರಯಗಳಲ್ಲಿ ಸ್ವಯಚರ ಪರವೆಂಬ ಜಂಗಮತ್ರಯವಾಗಿ ವ್ಯಾಪಿಸಿತ್ತು. ಅರ್ಥೇಷಣ, ಪುತ್ರೇಕ್ಷಣ, ಧಾರಣೇಷಣದೆಂಬ ಈಷಣತ್ರಯ ಮೂರು ಬಗೆಯ ಬಯಕೆಗಳಲ್ಲಿ ವ್ಯಾಪಿಸಿ ಇಷ್ಟಲಿಂಗ, ನಿಷ್ಠೆ, ಪ್ರಾಣಲಿಂಗ, ಧ್ಯಾನ, ಭಾವಲಿಂಗದಲ್ಲಿ ತೃಪ್ತಿ ರೂಪವಾಗಿ ನೆಲೆಸಿ ಲಿಂಗ ಪ್ರೇಮದಲ್ಲಿ ರಕ್ಷಿಸುವಂತೆ ಮಾಡಿತ್ತು.
ಆದ್ದರಿಂದ ಲಿಂಗವು ಸಕಲ ಸಾಧನಗಳಾಗಿ ಸುತ್ತಿದ ಮಾಯಾಭ್ರಾಂತಿಯನಳಿಸಿ ನಿಭ್ರಾಂತನೆನಿಸಿ ಪರಿಶುದ್ಧ ಪರಿಪೂರ್ಣ ಪರಶಿವಲಿಂಗವು ತಾನೇ ಆಗಿರ್ದೆ ಅನುಭಾವ ನೀಡುತ್ತದೆ, ತಾನೇ ಆಗಿರುವಂತಹ ಅನುಭಾವವನ್ನು ನೀಡುತ್ತದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಇಷ್ಟಲಿಂಗದ ಪೂಜೆ ಯಾವುದು? ಪ್ರಾಣಲಿಂಗದ ಪೂಜೆ ಯಾವುದು? ಭಾವಲಿಂಗದ ಪೂಜೆ ಯಾವುದು ಎಂದರೆ ಹೇಳಿಹೇ ಕೇಳಿರಯ್ಯ. ಇಷ್ಟಲಿಂಗಕ್ಕೆ ಅಷ್ಟವಿಧಾರ್ಚನೆಯ ಮಾಡುವುದು, ಇದು ಇಷ್ಟಲಿಂಗದ ಪೂಜೆ. ಆ ಲಿಂಗವ ಮನಸ್ಸಿನಲ್ಲಿ ಧ್ಯಾನಿಸಿ ಮನೋಮಧ್ಯದಲ್ಲಿಪ್ಪ ನಿಖಲ ಬ್ರಹ್ಮವನ್ನು ಧ್ಯಾನವೆಂಬ ಹಸ್ತದಲ್ಲಿ ಹಿಡಿದು ಕರಸ್ಥಲದಲ್ಲಿಪ್ಪ ಲಿಂಗದ ಗೊತ್ತಿನಲ್ಲಿ ಕಟ್ಟಿ ನೆರೆವುದೀಗ ಪ್ರಾಣಲಿಂಗ ಪೂಜೆ ಎಂದು ಹೇಳಲ್ಪಟ್ಟಿತ್ತಯ್ಯ. ಮನಸ್ಸು ಲಿಂಗದಲ್ಲಿ ತಲ್ಲೀಯವಾಗಿ ನಚ್ಚಿ ಮಚ್ಚಿ ಅಚ್ಚೊತ್ತಿ ಅಪ್ಪಿ ಅಗಲದಿವ್ವುದೇ ಭಾವಲಿಂಗದ ಪೂಜೆಯೆಂದು ಹೇಳಲ್ಪಟ್ಟಿತ್ತಯ್ಯ. ಇವು ಮೂರು ಲಿಂಗದ ಅರ್ಚನೆ, ಮೂರು ಲಿಂಗದ ಉಪಚಾರ ಶಿವಾರ್ಥಿಗಳಾದ ವೀರಶೈವರುಗಳು ಮಾಡುವ ಲಿಂಗಾರ್ಚನೆಯ ಕ್ರಮವೆಂದು ಹೇಳಲ್ಪಟ್ಟಿತ್ತಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಇನ್ನು ಕರಸ್ಥಲದ ಇಷ್ಟಲಿಂಗದ ಪೂಜೆ ಯಾವುದು? ಮನಸ್ಥಲದ ಪ್ರಾಣಲಿಂಗ ಪೂಜೆ ಯಾವುದು? ಭಾವಸ್ಥಲದಲ್ಲಿ ಭಾವಲಿಂಗ ಪೂಜೆ ಯಾವುದು ಎಂದು ಕೇಳಿದರೆ ಅದರ ವಿವರ ಹೇಳುತ್ತೇನೆ, ಕೇಳಿರಪ್ಪ. ಕರಸ್ಥಲದಲ್ಲಿ ಬೆಳಗುವ ಇಷ್ಟಲಿಂಗಕ್ಕೆ ಮಜ್ಜನ, ಗಂಧಾಕ್ಷತೆ, ಪತ್ರೆ, ಪುಷ್ಪ, ಧೂಪ, ದೀಪದಾರತಿ, ನೈವೇದ್ಯಗಳೆಂಬ ಅಷ್ಟವಿಧಾರ್ಚನೆಗೈದು ದೃಷ್ಟಿಯಾರೇ ನೋಡುವುದೇ ಇಷ್ಟಲಿಂಗಾರ್ಚನೆ. ಆ ಕರಸ್ಥಲದ ಇಷ್ಟದರಿವನೇ ಮನದಲ್ಲಿ ನೆಲೆಗೊಳಿಸಿ ಮನದ ಮಧ್ಯದಲ್ಲಿರುವ ನಿಷ್ಕಲ ಪರಶಿವ ತತ್ವವನ್ನು ಏಕಾಗ್ರತೆಯಿಂದ ಧ್ಯಾನವೆಂಬ ಹಸ್ತದಲ್ಲಿ ಹಿಡಿದು ಅಲ್ಲಿ ಕರಸ್ಥಲದ ಇಷ್ಟಲಿಂಗದ ನಿಜವೆನಿಸುವ ನೀಲ ಜ್ಯೋತಿಯನ್ನೇ ನೆನೆದು ನೆರೆಯುವುದನ್ನೇ ಪ್ರಾಣಲಿಂಗಾರ್ಚನೆ ಎಂದು ಪರಮಶರಣರಿಂದ ಹೇಳಲ್ಪಟ್ಟಿದೆ. ಅರಿವುಮಯವಾದ ನಿರ್ಮಲ ಪ್ರಾಣಲಿಂಗದಲ್ಲಿ ಮನಸ್ಸು ಏಕಾಗ್ರಚಿತ್ತದಿಂದ ತಲ್ಲೀನಗೊಂಡು ಆ ಲಿಂಗವನ್ನೇ ನಚ್ಚಿ ಮಚ್ಚಿ ಬಿಚ್ಚಿ ಬೇರಾಗದಂತೆ ಅಚ್ಚೊತ್ತಿ ಆ ನಿಜ ಲಿಂಗವನ್ನೇ ಸಮರಸ ಭಾವದಿಂದ ಅಪ್ಪಿ ಆಲಂಗಿಸಿ ಮತ್ತೆಂದೂ ಅಗಲದಂತೆ ಬೆರೆದು ನಿತ್ಯ ತೃಪ್ತನಾಗಿರುವುದೇ ಭಾವಲಿಂಗಾರ್ಚನೆ ಎಂದು ಬಸವಾದಿ ಶರಣರಿಂದ ಹೇಳಲ್ಪಟ್ಟಿದೆ.
ಈ ರೀತಿಯಾಗಿ ಇಷ್ಟಪ್ರಾಣ ಭಾವವೆಂಬ ಮೂರು ಲಿಂಗದ ಅರ್ಚನೆ, ಮೂರು ಲಿಂಗದ ಉಪಚಾರಗಳ ಶಿವ ಸಾಮರಸ್ಯವನ್ನು ಬಯಸುವ ಲಿಂಗವಂತರವೆನಿಸುವ ಶರಣ ಸಂತತಿಗಳು ಮಾಡುವ ಅರ್ಚನಾ ವಿಧಿಯಾಗಿದೆ ಎಂದು ಬಸವಾದಿ ಶರಣರಿಂದ ಹೇಳಲ್ಪಟ್ಟಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಆಯತಲಿಂಗ ಸಂಬಂಧವಿಲ್ಲದಾತ ಅಂಗಭವಿ, ಸ್ವಾಯತಲಿಂಗ ಸಂಬಂಧವಿಲ್ಲದಾತ ಮನಭವಿ, ಸನ್ನಿಹಿತಲಿಂಗ ಸಂಬಂಧವಿಲ್ಲದಾತ ಆತ್ಮಭವಿ. ಇದು ಕಾರಣ ಆಯತಲಿಂಗವು ಅಂಗದಲ್ಲಿ ಅಳವಡಿಸಿ, ಸ್ವಾಯತಲಿಂಗವು ಮನದಲ್ಲಿ ಅಳವಡಿಸಿ, ಸನ್ನಿಹಿತ ಲಿಂಗವು ಆತ್ಮನಲ್ಲಿ ಅಳವಡಿಸಿ, ಅಂಗ ಪ್ರಾಣದಲ್ಲಿ ಲಿಂಗವ ಧರಿಸಿ ಹೆರೆ ಹಿಂಗದಿ ಇರ್ದೆನಯ್ಯ ಮಹಾಲಿಂಗ ಗುರುಶಿವ ಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ: ಸ್ಥೂಲಾಂಗದ ಮೇಲೆ ಶಿವನ ಸಾಕಾರ ಸ್ವರೂಪವಾದ ಇಷ್ಟಲಿಂಗ ಸಂಬಂಧವಿಲ್ಲದ ಮಾನವನು ಅಂಗಭವಿ ಎನಿಸುವನು. ಅಂತರಂಗದ ಸೂಕ್ಷ್ಮಾಂಗದ ಮೇಲೆ ನಿರಾಕಾರ ಸ್ವರೂಪವಾದ ಪ್ರಾಣಲಿಂಗ ಸಂಬಂಧವಿಲ್ಲದ ಮಾನವನು ಮನಭವಿ ಎನಿಸುವನು. ಕಾರಣಾಂಗವೆನಿಸುವ ಆತ್ಮ ಅಥವಾ ಭಾವದಲ್ಲಿ ಅನುಭಾವ ಅಥವಾ ತೃಪ್ತಿಲಿಂಗ ಸಂಬಂಧವಿಲ್ಲದ ನರನು ಆತ್ಮಭವಿ ಎನಿಸುವನು. ಆದ್ದರಿಂದ ನಾನು ಆಯತನೆನಿಸುವ ಇಷ್ಟಲಿಂಗವನ್ನು ಸ್ಥೂಲಾಂಗದ ಮೇಲೆ ಅಳವಡಿಸಿಕೊಂಡು, ಸ್ವಾಯತವೆನಿಸುವ ಪ್ರಾಣಲಿಂಗವನ್ನು ಸೂಕ್ಷ್ಮಾಂಗದಲ್ಲಿ ಅಳವಡಿಸಿಕೊಂಡು, ಸನ್ನಿಹಿತವೆನಿಸುವ ಭಾವಲಿಂಗವನ್ನು ಕಾರಣಾಂಗವೆನಿಸುವ ಭಾವದಲ್ಲಿ ಅಳವಡಿಸಿಕೊಂಡೆನು. ಈ ರೀತಿಯಾಗಿ ಅಂಗಪ್ರಾಣ ಮತ್ತು ಭಾವಗಳಲ್ಲಿ ಇಷ್ಟಪ್ರಾಣ ಭಾವಲಿಂಗವನ್ನಳವಡಿಸಿಕೊಂಡು ಆ ಪರಾತ್ಪರವೆನಿಸುವ ಪರಶಿವನಲ್ಲಿ ಬೆರೆಸಿ ಬೇರಿಲ್ಲದಿದ್ದೆನೆಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ. ಸದ್ಗುರುಸ್ವಾಮಿ ಅನುಗ್ರಹಿಸಿ ಕೊಟ್ಟುದೇ ಇಷ್ಟಲಿಂಗ, ಆ ಲಿಂಗವೇ ಪ್ರಾಣವ ಭೇದಿಸಿ ಪ್ರಾಣಲಿಂಗವಾಯಿತು, ಭಾವವ ಭೇದಿಸಿ ಭಾವಲಿಂಗವಾಯಿತು. ಈ ತ್ರಿವಿಧವು ಒಂದೇ ಲಿಂಗ ಕಾಣ ಅಪ್ರಮಾಣ ಕೂಡಲ ಸಂಗಮದೇವ. ಬಾಲಸಂಗಯ್ಯ ಎಂಬ ವಚನಕಾರರು ಬರೆದಿರುವಂಥ ಈ ವಚನದ ಅರ್ಥ: ಸದ್ಗುರುದೇವನು ಅಣವಾದಿ ಮಲತ್ರಯವ ಕಳೆದು ಅಂಗೈಯಲ್ಲಿ ಅನುಗ್ರಹಿಸಿದ ಕರಸ್ಥಲದ ಕಳೆಯೇ ಇಷ್ಟಲಿಂಗವೆನಿಸುವುದು. ಆ ಕರದಿಷ್ಟಲಿಂಗವೇ ಅಂತರಂಗದರಿವಿನಿಂದ ಪ್ರಾಣದಲ್ಲಿ ವೇಧಿಸಲು ಪ್ರಾಣಲಿಂಗವಾಯಿತು. ಭಾವವ ವೇಧಿಸಲು ಅದೇ ಅನುಭಾವ ಅಳವಟ್ಟ ಭಾವಲಿಂಗವಾಯಿತು.
ಈ ರೀತಿಯಾಗಿ ತನುವಿಗೆ ಇಷ್ಟಲಿಂಗ, ಮನಸ್ಸಿಗೆ ಪ್ರಾಣಲಿಂಗ, ಭಾವಕ್ಕೆ ಭಾವಲಿಂಗವಾಗಿ ವೇದಿಸಿದುದು ಒಂದೇ ಪರವಸ್ತುವಾಗಿದೆ ಎಂಬುದೇ ಈ ವಚನದ ತತ್ವಾನುಭವ. ಪ್ರಿಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಸಾಕಷ್ಟು ವಚನಗಳನ್ನು ಕೇಳ್ತಾ ಅವುಗಳ ಅರ್ಥಗಳನ್ನು ಅರ್ಥಕೊಂಡಿದ್ದೀರಾ, ಹಾಗೆ ಜೀವನಕ್ಕೆ ಅಳವಡಿಸಿಕೊಳ್ಳೋಣ ಅನ್ನುವಂತಹ ಒಂದು ಮಾರ್ಗದರ್ಶನವನ್ನು ನೀಡುತ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ಹೊತ್ತು ತಂದಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಆ ವಚನಗಳ ಅರ್ಥವನ್ನು ಅರ್ಥೈಸಿದವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದ ಶ್ರೀ ಸಿದ್ಧರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮತ್ತೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.